ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ ಇವತ್ತಿನ ಈ ಪುಟಾಣಿ ವಿಡಿಯೋನ ಶುರು ಮಾಡೋಣ. ನನಗೆ ಕೆಲವೊಂದು ಕಮೆಂಟ್ಸನ್ನು ಹಾಕ್ತಾ ಇರ್ತೀರಾ, ನಮ್ಮ ಮನೆಯಲ್ಲಿ ರಾಯರ ಫೋಟೋ ಇದೆ, ನಾನು ಇಷ್ಟು ವರ್ಷಗಳಿಂದ ಪೂಜೆ ಮಾಡ್ತಾ ಬಂದಿದ್ದೀನಿ, ಏಕಾದಶಿ ಮಾಡ್ತೀನಿ, ದ್ವಾದಶಿ ಪೂಜೆ ಮಾಡ್ತೀನಿ, ರಾಯರನ್ನು ಬಲವಾಗಿ ನಂಬಿದ್ದೀನಿ, ರಾಯರು ನನಗೆ ಒಳ್ಳೇದು ಮಾಡ್ತಾ ಇದ್ದಾರೆ, ಆದರೂ ಕೂಡ ರಾಯರಿಂದ ನನಗೆ ಹೂವಿನ ಪ್ರಸಾದದ ಮೂಲಕ ಸೂಚನೆ ಸಿಗ್ತಾ ಇಲ್ಲ, ರಾಯರು ಹೂವು ಪ್ರಸಾದ ಕೊಡ್ತಾ ಇಲ್ಲ, ನನಗೂ ಕೂಡ ಇಷ್ಟ ಇದೆ ರಾಯರಿಂದ ಹೂವು ಪ್ರಸಾದವನ್ನು ಪಡೆದುಕೊಳ್ಬೇಕು ಅಂತ, ಆದರೂ ಕೂಡ ರಾಯರಿಂದ ಹೂವು ಪ್ರಸಾದ ಸಿಗ್ತಾ ಇಲ್ಲ. ಏನು ಮಾಡಿದರೆ ಅಥವಾ ಯಾವ ರೀತಿಯಾಗಿ ಪೂಜೆಯನ್ನು ಮಾಡಿದರೆ ರಾಯರಿಂದ ಹೂ ಪ್ರಸಾದ ಸಿಗುತ್ತೆ ಅಕ್ಕ ತಿಳಿಸಿ ಅಂತ ಕೇಳಿದಿರಾ. ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ರಾಯರಿಂದ ಹೂ ಪ್ರಸಾದ ಆಗುತ್ತೆ ಅಂತಂದರೆ ಅದು ಖಂಡಿತವಾಗಿಯೂ ಕೂಡ ಖುಷಿ ಆಗುವಂತಹ ವಿಚಾರನೇ ಹೌದು. ನನಗೂ ಕೂಡ ತುಂಬಾ ಖುಷಿ ಆಗುತ್ತೆ. ನನಗೆ ಫಸ್ಟ್ನೇ ದಿನ ರಾಯರು ಹೂ ಕೊಟ್ಟಾಗ ಎಷ್ಟು ಖುಷಿ ಪಟ್ಟಿದ್ದೆ, ಇವತ್ತು ಕೊಟ್ಟರೂ ಕೂಡ ಅಷ್ಟೇ ಖುಷಿ ಆಗುತ್ತೆ. ಯಾಕೆ ಅಂತಂದರೆ ರಾಯರು ನಮ್ಮ ಜೊತೆ ಮಾತಾಡುವ ರೀತಿ ಅದು ಅಂತಲೂ ಕೂಡ ಹೇಳ್ಬಹುದು. ಎಲ್ರಿಗೂ ಕೂಡ ಇಷ್ಟ ಇರುತ್ತೆ ರಾಯರು ನನ್ನ ಜೊತೆನೂ ಕೂಡ ಮಾತಾಡಬೇಕು, ರಾಯರಿಂದ ಹೂ ಪ್ರಸಾದ ನನಗೂ ಕೂಡ ಸಿಗಬೇಕು ಅಂತ ತುಂಬಾ ಆಸೆ ಇರುತ್ತೆ. ಆದರೆ ಕೆಲವರಿಗೆ ಹೂ ಪ್ರಸಾದ ಆಗುತ್ತೆ, ಕೆಲವರಿಗೆ ಆಗ್ತಾ ಇರೋದಿಲ್ಲ. ಆಗಬೇಕು ಅಂದರೆ ಏನು ಮಾಡಬೇಕು? ಈ ರೀತಿ ಕಮೆಂಟ್ಸನ್ನು ತುಂಬ ಜನ ಕೇಳ್ತಾ ಇದ್ದೀರಾ. ಇವತ್ತಿನ ವಿಡಿಯೋದಲ್ಲಿ ಯಾವ ರೀತಿಯಾಗಿ ಪೂಜೆಯನ್ನು ಮಾಡಿದರೆ ರಾಯರಿಂದ ಹೂ ಪ್ರಸಾದ ಸಿಗುತ್ತೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಹೂ ಪ್ರಸಾದ ಆಗುತ್ತೆ ಅಂತಂದರೆ ನಾವೇನು ಸ್ಪೆಷಲ್ ಅಂತೇನಲ್ಲ, ಎಲ್ರಿಗೂ ಕೂಡ ಆಗುತ್ತೆ. ಯಾರೆಲ್ಲ ರಾಯರನ್ನು ಬಲವಾಗಿ ನಂಬಿದ್ದೀರಾ, ಪೂಜೆ ಮಾಡ್ತಾ ಇದ್ದೀರಾ, ಒಂದಲ್ಲ ಒಂದು ದಿನ ಖಂಡಿತವಾಗಿಯೂ ಆಗುತ್ತೆ. ಸ್ವಲ್ಪ ದಿನ ಲೇಟ್ ಆಗಬಹುದೇ ಹೊರತು ರಾಯರು ಖಂಡಿತವಾಗಿಯೂ ಎಲ್ರಿಗೂ ಕೂಡ ಹೂ ಪ್ರಸಾದವನ್ನು ಕೊಟ್ಟೇ ಕೊಡ್ತಾರೆ. ಅವರಿಗೆ ಯಾರೂ ಹೆಚ್ಚು ಅಲ್ಲ, ಯಾರೂ ಕಡಿಮೆನೂ ಅಲ್ಲ, ಎಲ್ಲರೂ ಕೂಡ ರಾಯರ ಮಕ್ಕಳೇ. ಹಾಗಾಗಿ ರಾಯರು ಎಲ್ರಿಗೂ ಕೂಡ ಹೂ ಪ್ರಸಾದವನ್ನು ಕೊಡ್ತಾರೆ. ಆದರೆ ನಾವು ಕೆಲವೊಂದು ತಪ್ಪನ್ನು ಮಾಡಬಾರ್ದು. ತಪ್ಪಿಲ್ಲದೆ ಪೂಜೆಯನ್ನು ಮಾಡಿದಾಗ, ಅಂದರೆ ಸರಿಯಾದ ವಿಧಾನದಲ್ಲಿ ಪೂಜೆಯನ್ನು ಮಾಡಿದಾಗ, ಒಳ್ಳೆ ಮನಸ್ಸಿನಿಂದ ಕೇಳಿದಾಗ ರಾಯರು ಖಂಡಿತವಾಗಿಯೂ ಕೂಡ ಕೊಡ್ತಾರೆ. ಕೇಳುವ ರೀತಿಯೂ ಕೂಡ ಸರಿ ಇರಬೇಕು ಅಂತ ಅನಿಸುತ್ತೆ ನನ್ನ ಪ್ರಕಾರ. ನಾನು ಹೇಳ್ತಾ ಇದ್ದೀನಿ. ನಾನಿಲ್ಲಿ ಯಾವುದೇ ವಿಡಿಯೋ ಆಗಲಿ ನನ್ನದೇ ಸರಿ ಅಥವಾ ಯಾರ್ದು ತಪ್ಪು ಅಂತ ನಾನಿಲ್ಲಿ ಹೇಳ್ತಾ ಇಲ್ಲ. ನನಗೇನು ಅನಿಸುತ್ತೆ, ನನಗೆ ಯಾವ ರೀತಿಯಾಗಿ ಕಮೆಂಟ್ಸನ್ನು ಕೇಳಿರ್ತೀರ ಅದ್ರ ಮುಖಾಂತರ ನಾನು ಉತ್ತರವನ್ನು ಕೊಡ್ತೀನಿ, ಅಥವಾ ನನಗೇನು ಗೊತ್ತು ಅದನ್ನು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಈ ರೀತಿಯೇ ಕೇಳಿದರೆ ಮಾತ್ರ ಹೂ ಪ್ರಸಾದ ರಾಯರು ಕೊಡ್ತಾರೆ ಅಂತಲ್ಲ, ನಾನು ಯಾವ ರೀತಿಯಾಗಿ ಕೇಳಿದಾಗ ನನಗೆ ಕೊಟ್ಟಿದ್ದಾರೆ ಅದನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಿಮಗೂ ಕೂಡ ರಾಯರಿಂದ ಹೂ ಪ್ರಸಾದ ಆಗಲಿ, ನನಗಾಗುವಂತಹ ಖುಷಿ ನಿಮಗೂ ಕೂಡ ಆಗಲಿ ಅಂತ ತಿಳಿಸ್ತಾ ಇದ್ದೀನಿ ನೀವು ಕೇಳಿರೋದಕ್ಕೆ. ಇನ್ನು ಕೆಲವರು ಬೇರೆ ರೀತಿಯಾಗಿ ಕೇಳಿರಬಹುದು, ಅವರಿಗೆ ಬೇರೆ ರೀತಿ ಕೇಳಿದಾಗ ಹೂ ಪ್ರಸಾದ ಆಗಿರಬಹುದು. ಹಾಗಾಗಿ ಇಲ್ಲಿ ನಂದು ಸರಿ ನಿಂದು ತಪ್ಪು ಅಂತ ನಾನು ಇಲ್ಲಿ ಹೇಳ್ತಾ ಇಲ್ಲ. ಈ ರೀತಿ ನಾನು ಕೇಳಿದಾಗ ರಾಯರು ಹೂ ಪ್ರಸಾದವನ್ನು ಕೊಟ್ಟಿದ್ದರು, ಹಾಗಾಗಿ ನಿಮಗೂ ಕೂಡ ಕೊಡಲಿ ಅಂತ ನನ್ನ ಆಸೆ ಅಷ್ಟೇ.
ಸಿಂಪಲ್ಲಾಗಿ ಪೂಜೆಯನ್ನು ಮಾಡೋದು. ಸಿಂಪಲ್ ಅಂತಂದರೆ ಬೆಳಗ್ಗೆ ಆದಷ್ಟು ಬೇಗ ಪೂಜೆಯನ್ನು ಮಾಡೋದಕ್ಕೆ ಪ್ರಯತ್ನ ಪಡಿ. ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿ, ಗಂಜಲ ಹಾಕಿ ನೀರಿಗೆ ನೆಲ ಒರೆಸಿ, ಯಾವುದೇ ರೀತಿಯಾಗಿ ಸೂತ್ಕದ ರೀತಿ ಇದ್ರೂ ಕೂಡ ಹೋಗುತ್ತೆ. ಅಥವಾ ಮನೆಯಲ್ಲಿ ಸೂತ್ಕ ಆಗಿರುತ್ತಲ್ಲ, ಅಂಥ ದಿನಗಳಲ್ಲಿ ನೀವು ಹೂ ಪ್ರಸಾದವನ್ನು ಕೇಳಿದರೆ ಖಂಡಿತವಾಗಿಯೂ ಪ್ರಸಾದ ಆಗೋದಿಲ್ಲ. ದಯಮಾಡಿ ಅಂಥ ದಿನಗಳಲ್ಲಿ ನೀವು ಹೂ ಪ್ರಸಾದವನ್ನು ಕೇಳಬೇಡಿ. ಸೂತ್ಕ ಎಲ್ಲ ಮುಗಿದು ಸೂತ್ಕ ತೆಕ್ಕೊಂಡೆಲ್ಲ ಆಗುತ್ತಲ್ಲ, ನಂತರ ನೀವು ಹೂ ಪ್ರಸಾದ ಕೇಳಿದರೆ ಆಗತ್ತೆ. ಅಥವಾ ಮಹಿಳೆಯರು 4ರಿಂದ 5 ದಿನ ಪೂಜೆಯನ್ನು ಮಾಡಬಾರ್ದು. 6ನೇ ದಿನದಿಂದ ತಲೆಗೆ ಸ್ನಾನ ಮಾಡಿಯೇ ಪೂಜೆ ಮಾಡಬೇಕು. ಆ ನಂತರ ಕೇಳಿದ್ರೂ ಕೂಡ ಪ್ರಸಾದ ಆಗತ್ತೆ. ಹಾಗೆ ಮನೆಯಲ್ಲಿ ನಾನ್ ವೆಜ್ಜನ್ನು ಮಾಡಬಾರ್ದು. ನಾನ್ ವೆಜ್ ಮಾಡಿದ ದಿನ ಕೂಡ ಪ್ರಸಾದವನ್ನು ಕೇಳಬೇಡಿ. ಗುರುವಾರದ ದಿನ ಅಥವಾ ಏಕಾದಶಿ ದಿನ, ದ್ವಾದಶಿ ದಿನ ನೀವು ನಾನ್ ವೆಜ್ಜನ್ನು ಮಾಡಿದ್ರಿ ಅಂತಂದರೆ ಅದು ತಪ್ಪಾಗುತ್ತೆ. ಹಾಗಾಗಿ ಅಂಥ ದಿನಗಳಲ್ಲಿ ನೀವು ನಾನ್ ವೆಜ್ಜನ್ನು ಮಾಡಬಾರ್ದು. ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಗೊತ್ತಿರುತ್ತೆ ರಾಯರು ಎಷ್ಟು ಚೆನ್ನಾಗಿ ಹೂ ಪ್ರಸಾದವನ್ನು ಕೊಡ್ತಾರೆ ಅಂತ. ಆ ಹೂವು ಜರ್ಗಿ ಜರ್ಗಿ ಬಂದು ಕೆಳಗೆ ಬೀಳೋದು ನೋಡೋದೇ ಒಂಥರ ಖುಷಿ ಅಂತ ಹೇಳ್ಬೋದು. ರಾಯರಿಂದ ಹೂ ಪ್ರಸಾದ ಆಗೋದನ್ನು ನೋಡೋದೇ ಒಂದು ಪುಣ್ಯ ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿ ವಿಡಿಯೋ ಇರೋದ್ರಿಂದ ಅಷ್ಟು ನೀಟಾಗಿ ಕಾಣಿಸುತ್ತೆ ಯಾವ ರೀತಿಯಾಗಿ ಹೂ ಪ್ರಸಾದವನ್ನು ಕೊಟ್ಟಿದ್ರು ಅಂತ. ಗಂಜಲ ಹಾಕಿ ನೆಲ ಒರೆಸ್ತೀರಾ, ಪೂಜೆ ಪಾತ್ರೆನೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡ್ಕೊಳ್ಳಿ. ತುಪ್ಪದ ದೀಪನೇ ಹಚ್ಬೇಕಂತೇನಿಲ್ಲ, ಶುದ್ಧವಾಗಿರುವಂತಹ ಕೊಬ್ಬರಿ ಎಣ್ಣೆ ಹಾಕಿ ದೀಪ ಹಚ್ಚಿದ್ರೂ ಕೂಡ ಆಗುತ್ತೆ. ಪ್ರತಿದಿನ ಹೂವಿನ ಅಲಂಕಾರ ಮಾಡಲೇಬೇಕು ಅಂತಲ್ಲ, ತುಂಬ ಸಲ ಹೇಳಿದ್ದೀನಿ, ವಿಡಿಯೋಗಳಲ್ಲೂ ಕೂಡ ಹೇಳ್ತಾ ಬಂದಿದ್ದೀನಿ. ರಾಯರ್ ವೀಡಿಯೋಸನ್ನು ತುಂಬ ಜನ ಇಷ್ಟಪಡ್ತಾ ಇದ್ದೀರಾ, thank you so much. ನಿಮ್ಮ ಕೈಲಿ ಎಷ್ಟು ಆಗುತ್ತೆ ನಿಮ್ಮ ಶಕ್ತಿ ಅನುಸಾರ ಅಷ್ಟೇ ಹೂವನ್ನು ಮುಡಿಸಿ. ರಾಯರಿಗೆ ತುಳಸಿ ಅಂದರೆ ಇಷ್ಟ, ತುಳಸಿಯನ್ನು ಇಡಬೇಕಾಗುತ್ತೆ. ಫಸ್ಟು ಫೋಟೋ ಎಲ್ಲ ನೀಟಾಗಿ ಒಂದು ಮಡಿ ಬಟ್ಟೆಯಿಂದ ಒರೆಸ್ಕೊಳ್ಳಿ. ನಂತರ ರಾಯರಿಗೆ ಗಂಧವನ್ನು ಇಡಿ. ನಂತರ ಹೂವಿನ ಅಲಂಕಾರ, ನಿಮ್ಮ ಹತ್ರ ಎಷ್ಟು ಹೂವಿರುತ್ತೆ ಅಷ್ಟೇ ಹೂವನ್ನು ಮುಡಿಸಿ. ಜೊತೆಗೆ ತುಳಸಿ ಇಡೋದನ್ನು ಮರಿಬೇಡಿ. ರಾಯರಿಗೆ ತುಳಸಿ ಅಂದರೆ ಇಷ್ಟ, ಹಾಗಾಗಿ ತುಳಸಿ ಇಟ್ಟು ಬಿಡಿ ಹೂವನ್ನು ಇಟ್ಟು ನಿಮ್ಮ ಶಕ್ತಿ ಎಷ್ಟಾಗುತ್ತೆ ಅಷ್ಟು. ಜಾಸ್ತಿ ಹೂವು ಮುಡಿಸಿದ್ರೆ ಮಾತ್ರ ರಾಯರು ಪ್ರಸಾದ ಕೊಡ್ತಾರೆ ಅಂತೇನಿಲ್ಲ. ನಾನು ಕೆಲವೊಂದು ಸಲ ಬೇರೆ ದಿನಗಳಲ್ಲಿ, ಅಂದರೆ ಗುರುವಾರ ಸ್ವಲ್ಪ ಜಾಸ್ತಿ ಇರುತ್ತೆ, ಬೇರೆ ದಿನಗಳಲ್ಲಿ ಸ್ವಲ್ಪ ಹೂವನ್ನು ಮಾತ್ರ ಮುಡಿಸಿರ್ತೀನಿ. ಆ ಹೂವಲ್ಲೂ ಕೂಡ ರಾಯರು ಹೂ ಪ್ರಸಾದವನ್ನು ಕೊಡ್ತಾರೆ. ಆದರೆ ಕೊಡೋವರೆಗೂ ನಾವು ಕಾಯಬೇಕಾಗತ್ತೆ. ಆ ನಂತರ ನೀವು ಹೂವನ್ನು ಮುಡಿಸಿ ತುಳಸಿಯನ್ನು ಇಟ್ಟು ರಾಯರಿಗೆ ದೀಪ ಹಚ್ಚಿ, ಫಸ್ಟು ಗಣಪತಿಗೆ ಪೂಜೆ ಮಾಡಿ, ನಂತರ ನೀವು ಮನೆ ದೇವರಿಗೆ ಪೂಜೆಯನ್ನು ಮಾಡಿ, ನಂತರ ರಾಯರಿಗೆ ಪೂಜೆ ಮಾಡಿ. ನಮ್ಮ ಇಷ್ಟ ದೇವರನ್ನ ಪೂಜೆ ಮಾಡೋದು ತಪ್ಪಲ್ಲ, ಆದರೆ ಫಸ್ಟು ಮನೆ ದೇವರು ಗಣಪತಿಯನ್ನು ಪೂಜೆ ಮಾಡದೆ ಮಾಡೋದು ತಪ್ಪು ಅಂತ ಹೇಳ್ತಾರೆ. ಹಾಗಾಗಿ ಗಣಪತಿಗೆ ಮನೆ ದೇವರಿಗೆ ಪೂಜೆಯನ್ನು ಮಾಡಿ ಆದಮೇಲೆ ರಾಯರ ಹತ್ರ ಪೂಜೆ ಮಾಡಿ, ರಾಯರಿಗೆ ಆರತಿ ಮಾಡಿ, ನಂತರ ನೈವೇದ್ಯಕ್ಕಿಟ್ಟಾದಮೇಲೆ ನಿಮ್ಮ ಕಷ್ಟ ಏನಿದೆ ಅದನ್ನು ರಾಯರ ಹತ್ರ ಹೇಳ್ಕೊಳ್ಳಿ. ಖಂಡಿತವಾಗಿಯೂ ಪರಿಹಾರ ಸಿಗುತ್ತೆ. ಸಿಗೋದು 4 ದಿನ ಲೇಟಾಗಿ ಆಗಬಹುದು, ಕೆಲವ್ರಿಗೆ ಬೇಗ ಆಗುತ್ತೆ, ಕೆಲವ್ರಿಗೆ ಲೇಟಾಗಿ ಆಗುತ್ತೆ. ಆದರೆ ಖಂಡಿತವಾಗಿಯೂ ಪರಿಹಾರ ಸಿಕ್ಕೇ ಸಿಗುತ್ತೆ. ಅಲ್ಲಿವರೆಗೂ ನೀವು ಕಾಯಬೇಕಾಗತ್ತೆ ಅಷ್ಟೇ.
ನಿಮ್ಮ ಮನಸ್ಸಲ್ಲಿ ಏನು ಓಡ್ತಾ ಇದೆ, ನಿಮ್ಮ ಮನಸ್ಸಲ್ಲಿ ಏನು ಸಮಸ್ಯೆ ಇದೆ ಅಂತ ನಿಮಗೆ ಅನ್ನಿಸ್ತಾ ಇದೆ, ಅಥವಾ ನಿಮಗೆ ಏನೆಲ್ಲ ತೊಂದರೆ ಆಗ್ತಾ ಇದೆ, ರಾಯರ ಹತ್ರ ಮಾತಾಡಿ. ಅವರು ಇವತ್ತು ನೀವು ಇಷ್ಟೆಲ್ಲ ಮಾಡಿಯೂ ಕೂಡ ನಿಮಗೆ ಗುರುವಾರ ಪ್ರಸಾದ ಸಿಕ್ಕಿಲ್ವಾ, ಪರವಾಗಿಲ್ಲ, ಬೇಜಾರಾಗಬೇಡಿ, ಖಂಡಿತವಾಗಿಯೂ ನಿಮ್ಮ ಪೂಜೆ ರಾಯರಿಗೆ ಸೇರಿರುತ್ತೆ. ಮತ್ತೆ ಪೂಜೆಯನ್ನು ಮಾಡ್ತಾನೇ ಇರಿ, ಖಂಡಿತವಾಗಿಯೂ ರಾಯರು ಒಂದಲ್ಲ ಒಂದು ದಿನ ಪ್ರಸಾದವನ್ನು ಕೊಟ್ಟೇ ಕೊಡ್ತಾರೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಮೂಲ ಮಂತ್ರ ಇದೆಯಲ್ಲ, ಪೂಜೆ ಮಾಡಬೇಕಾದ್ರೆ ಮಂತ್ರ ಹೇಳ್ಕೊಳ್ಳಿ. ನಂತರ ಗಾಯತ್ರಿ ಮಂತ್ರ ಇದೆಯಲ್ಲ, ಅದನ್ನು ಕೂಡ ಹೇಳಿದಾಗ ತುಂಬ ಜನಕ್ಕೆ ಹೂ ಪ್ರಸಾದ ಆಗಿರೋದುಂಟು. ಈ ಮಂತ್ರವನ್ನು ಹೇಳಿ. ಗಾಯತ್ರಿ ಮಂತ್ರ ಯಾವ ರೀತಿಯಾಗಿ ಹೇಳೋದು ಅಂತಲೂ ಕೂಡ ವಿಡಿಯೋ ಮಾಡಿ ಹಾಕಿದ್ದೀನಿ. ಯಾರೆಲ್ಲ ಚೆಕ್ ಮಾಡಿಲ್ಲ ಒಮ್ಮೆ ನೋಡಿ, ಅದನ್ನು ಹೇಳಿದರೆ ಮತ್ತೆ ವಿಡಿಯೋ ಲೆಂತಿ ಆಗುತ್ತೆ ಅಂತ ಹಾಗೆಯೇ ಹೇಳ್ತಾ ಇದ್ದೀನಿ. ರಾಯರ ಮಂತ್ರಗಳನ್ನು ಹೇಳ್ತಾ ನೀವು ಪೂಜೆಯನ್ನು ಮಾಡಿ, ಖಂಡಿತವಾಗಿಯೂ ರಾಯರಿಂದ ಹೂ ಪ್ರಸಾದ ಸಿಕ್ಕೇ ಸಿಗುತ್ತೆ.
ರಾಯರು ನಂಬಿರೋರನ್ನ ಯಾವತ್ತೂ ಕೈ ಬಿಡೋದಿಲ್ಲ. ಯಾರಿಗೆ ಯಾರೂ ಇಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾರೆ, ಅವರಿಗೆ ರಾಯರು ಇದ್ದೇ ಇರ್ತಾರೆ.
ಎಲ್ಲದಕ್ಕಿಂತಲೂ ಮುಖ್ಯವಾಗಿ ನಿಮ್ಮ ಮನಸ್ಸಿನಲ್ಲಿ ಎಷ್ಟು ರಾಯರ ಮೇಲೆ ನಂಬಿಕೆ ಇದೆ, ಎಷ್ಟು ಒಳ್ಳೆಯ ಆಲೋಚನೆಗಳಿವೆ, ಎಷ್ಟು ಒಳ್ಳೆಯ ಮನಸ್ಥಿತಿ ಇದೆ ಅನ್ನೋದ್ರು ಕೂಡ ಆ ಲೆಕ್ಕ ಆಗುತ್ತೆ. ಬೇರೆಯವರಿಗೆ ಕೆಟ್ಟದ್ದು ಮಾಡಬೇಕು, ಕೆಟ್ಟದ್ದು ಬಯಸಬೇಕು, ಬೇರೆಯವರಿಗೆ ಕೆಟ್ಟದ್ದಾಗಲಿ ಅಂತ ನೀವು ಮನಸ್ಸಲ್ಲಿ ಇಟ್ಕೊಂಡು ನೀವು ಪೂಜೆ ಮಾಡಿದರೆ ಆ ಪೂಜೆ ಫಲ ನಿಮಗೆ ಸಿಗೋದಿಲ್ಲ. ಹಾಗಾಗಿ ಯಾರು ಏನೇ ಮಾಡಿದ್ರೂ ಪರವಾಗಿಲ್ಲ, ಅವ್ರು ಮಾಡಿರೋದನ್ನು ಅವ್ರು ಅನುಭವಿಸ್ತಾರೆ. ನೀವು ಯಾರಿಗೂ ಕೆಟ್ಟದ್ದಾಗಲಿ ಅಂತ ಬಯಸಬೇಡಿ. ರಾಯರ ಹತ್ರ ಒಳ್ಳೆ ಮನಸ್ಸಿನಿಂದ ಕೇಳಿ, ರಾಯರು ಖಂಡಿತವಾಗಿಯೂ ಹೂ ಪ್ರಸಾದವನ್ನು ಕೊಟ್ಟೇ ಕೊಡ್ತಾರೆ. ಒಂದಲ್ಲ ಒಂದು ದಿನ ನಿಮಗೂ ಕೂಡ ಪ್ರಸಾದ ಆಗುತ್ತೆ. ಆದಷ್ಟು ಬೇಗ ಆಗಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ನೋಡಿದ್ರಲ್ಲ ರಾಯರು ಹೂ ಪ್ರಸಾದವನ್ನು ಹೇಗೆ ಕೊಡ್ತಾರೆ ಅಂತ. ನೋಡಿ, ಇದು ಕೂಡ ರಾಯರು ಹೂ ಪ್ರಸಾದ ಕೊಟ್ಟಿರೋದು ಎಷ್ಟು ದೂರ ಬಂದು ಬಿದ್ದಿದೆ ಅಂತ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಎಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.